ಅಧ್ಯಾಯ ಇಪ್ಪತ್ತು. ಯೋಗ್ಯ ಶಿಷ್ಯನನ್ನು ಆಚಾರ್ಯ ಪದವಿಯಲ್ಲಿ ಅಭಿಷೇಕದ ವರ್ಣನೆ ಹಾಗೂ ವಿವಿಧ ಸಂಸ್ಕಾರಗಳ ನಿರ್ದೇಶನ. ಉಪಮನ್ಯು ಹೇಳುತ್ತಾರೆ, ಯದುನಂದನನ್ನೇ, ಈ ಪ್ರಕಾರ ಸಂಸ್ಕಾರ ಮಾಡಿದ ಪಾಶುಪತ ವ್ರತವನ್ನು ಅನುಷ್ಠಾನ ಪೂರ್ಣಗೊಳಿಸಿದ ಶಿಷ್ಯನು ಯೋಗ್ಯನಾಗಿದ್ದರೆ ಗುರುವು ಅವನನ್ನು ಆಚಾರ್ಯ ಪದವಿಯಲ್ಲಿ ಅಭಿಷಿಕ್ತಗೊಳಿಸಲಿ. ಯೋಗ್ಯನಲ್ಲದಿದ್ದರೆ ಮಾಡುವುದು ಬೇಡ. ಈ ಅಭಿಷೇಕಕ್ಕಾಗಿ ಹಿಂದಿನಂತೆ ಮಂಡಲವನ್ನು ರಚಿಸಿ ಪರಮೇಶ್ವರ ಶಿವನನ್ನು ಪೂಜಿಸಲಿ. ಹಿಂದಿನಂತೆಯೇ ಐದು ಕಲಶಗಳನ್ನು ಸ್ಥಾಪಿಸಲಿ. ಇದರಲ್ಲಿ ನಾಲ್ಕನ್ನು ನಾಲ್ಕು ದಿಕ್ಕುಗಳಿದೆ, ಒಂದನ್ನು ಮಧ್ಯದಲ್ಲಿ ಸ್ಥಾಪಿಸಬೇಕು. ಪೂರ್ವದ ಕಲಶದಲ್ಲಿ ನಿವೃತ್ತಿ ಕಲೆಯನ್ನು, ಪಶ್ಚಿಮದ ಕಲಶದಲ್ಲಿ ಪ್ರತಿಷ್ಠೆ ಕಲೆಯನ್ನು, ದಕ್ಷಿಣದ ಕಲಶದಲ್ಲಿ ವಿದ್ಯಾಕಲೆಯನ್ನು, ಉತ್ತರದ ಕಲಶದಲ್ಲಿ ಶಾಂತಿ ಕಲೆಯನ್ನು, ಮಧ್ಯದ ಕಲಶದಲ್ಲಿ ಶಾಂತ್ಯಾತೀತ ಕಲೆಯನ್ನು ನ್ಯಾಸ ಮಾಡಿ ರಕ್ಷಾದಿ ವಿಧಾನಗಳನ್ನು ಮಾಡಿ ಧೇನು ಮುದ್ರೆಯಿಂದ ಕಲಶಗಳನ್ನು ಅಭಿಮಂತ್ರಿಸಿ ಹಿಂದಿನಂತೆ ಪೂರ್ಣಾಹುತಿಯವರೆಗೆ ಹೋಮ ಮಾಡಲಿ. ಮತ್ತೆ ಬೋಳುತಲೆಯ ಶಿಷ್ಯನನ್ನು ಮಂಡಲಕ್ಕೆ ತಂದು ಗುರುಮಂತ್ರಗಳಿಂದ ತರ್ಪಣಾದಿಗಳನ್ನು ಮಾಡಲಿ ಮತ್ತು ಪೂರ್ಣಾಹುತಿಯವರೆಗೆ ಹವನ ಹಾಗೂ ಪೂಜೆ ಮಾಡಿ ಹಿಂದಿನಂತೆಯೇ ದೇವೇಶ್ವರನ ಆಜ್ಞೆಯನ್ನು ಪಡೆದು ಶಿಷ್ಯನನ್ನು ಅಭಿಷೇಕಕ್ಕಾಗಿ ಎತ್ತರವಾದ ಆಸನದಲ್ಲಿ ಕುಳ್ಳಿರಿಸಲಿ. ಮೊದಲಿಗೆ ಸಕಲೀಕರಣದ ಕ್ರಿಯೆ ಮಾಡಿ ಪಂಚಕಲಾರೂಪಿ ಶಿಷ್ಯನ ಶರೀರದಲ್ಲಿ ಮಂತ್ರನ್ಯಾಸ ಮಾಡಲಿ. ಮತ್ತೆ ಆ ಶಿಷ್ಯನನ್ನು ಕಟ್ಟಿ ಶಿವನಿಗೆ ಒಪ್ಪಿಸಿಬಿಡಬೇಕು. ಅನಂತರ ನಿವೃತ್ತಿ ಕಲಾದಿಗಳಿಂದ ಕೂಡಿದ ಕಲಶಗಳನ್ನು ಕ್ರಮವಾಗಿ ಎತ್ತಿಕೊಂಡು ಶಿಷ್ಯನಿಗೆ ಶಿವಮಂತ್ರಗಳಿಂದ ಅಭಿಷೇಕ ಮಾಡಲಿ. ಕೊನೆಗೆ ಮಧ್ಯದ ಕಲಶ ಜಲದಿಂದ ಅಭಿಷೇಕ ಮಾಡಬೇಕು. ಇದಾದ ಬಳಿಕ ಶಿವಭಾವವನ್ನು ಹೊಂದಿದ ಆಚಾರ್ಯನು ಶಿಷ್ಯನ ಮಸ್ತಕದಲ್ಲಿ ಶಿವಹಸ್ತ ಇಟ್ಟು ಅವನಿಗೆ ಶಿವಾಚಾರ್ಯನ ಪದವಿಯನ್ನು ಕೊಡಲಿ. ಅನಂತರ ಅವನನ್ನು ವಸ್ತ್ರಾಭರಣಗಳಿಂದ ಅಲಂಕರಿಸಿ ಶಿವಮಂಡಲದಲ್ಲಿ ಮಹಾದೇವನ ಆರಾಧನೆ ಮಾಡಿ ಒಂದು ನೂರ ಎಂಟು ಆಹುತಿಗಳನ್ನು ಕೊಟ್ಟು ಪೂರ್ಣಾಹುತಿಯನ್ನು ಮಾಡಲಿ. ಮತ್ತೆ ದೇವೇಶ್ವರನ ಪೂಜೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುವು ತಲೆಯ ಮೇಲೆ ಕೈಗಳನ್ನು ಮುಗಿದು ಭಗವಾನ್ ಶಿವನಲ್ಲಿ ಹೀಗೆ ನಿವೇದಿಸಿಕೊಳ್ಳಬೇಕು. ಭಗವಂ ತ್ವತ್ಪ್ರಸಾದೇನ ದೇಶಿಕೋಯಂ ಮಾಯಾಕೃತಃ ಅನುಗ್ರಹ್ಯ ತ್ವಯಾ ದೇವ ದಿವ್ಯಜ್ಞಾಸ್ಮೈ ಪ್ರದೀಯತಾಂ. ಭಗವಂತನೇ, ನಿನ್ನ ಕೃಪೆಯಿಂದ ನಾನು ಈ ಯೋಗ್ಯ ಶಿಷ್ಯನನ್ನು ಆಚಾರ್ಯನನ್ನಾಗಿಸಿದೆ. ದೇವ, ಈಗ ನೀನು ಅನುಗ್ರಹ ಮಾಡಿ ಇವನಿಗೆ ದಿವ್ಯ ಆಜ್ಞೆಯನ್ನು ಕರುಣಿಸು. ಹೀಗೆ ಹೇಳಿ ಗುರುವು ಶಿಷ್ಯನೊಂದಿಗೆ ಪುನಃ ಶಿವನಿಗೆ ಪ್ರಣಾಮ ಮಾಡಿ ದಿವ್ಯ ಶಿವಶಾಸ್ತ್ರವನ್ನು ಶಿವನಂತೆಯೇ ಪೂಜಿಸಲಿ. ಬಳಿಕ ಶಿವನ ಅಪ್ಪಣೆಯನ್ನು ಪಡೆದು ಆಚಾರ್ಯನು ಆ ಶಿಷ್ಯನಿಗೆ ತನ್ನ ಎರಡೂ ಕೈಗಳಿಂದ ಶಿವ ಸಂಬಂಧಿ ಜ್ಞಾನದ ಪುಸ್ತಕವನ್ನು ಕೊಡಲಿ. ಅವನು ಆ ಶಿವಾಗಮ ವಿದ್ಯೆಯನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು ಮತ್ತೆ ಅದನ್ನು ವಿದ್ಯಾಸನದ ಮೇಲೆ ಇಟ್ಟು ಯಥೋಚಿತ ರೀತಿಯಿಂದ ಪ್ರಣಾಮ ಮಾಡಿ ಅದನ್ನು ಪೂಜಿಸಲಿ. ಬಳಿಕ ಗುರುವು ಅವನಿಗೆ ರಾಜೋಚಿತ ಚಿಹ್ನೆಗಳನ್ನು ಕರುಣಿಸಲಿ. ಏಕೆಂದರೆ ಆಚಾರ್ಯ ಪದವಿಯನ್ನು ಪಡೆದ ಪುರುಷನು ರಾಜ್ಯವನ್ನು ಪಡೆಯಲು ಯೋಗ್ಯನಾಗುತ್ತಾನೆ.
ಅನಂತರ ಗುರುವು ಅವನಿಗೆ ಪೂರ್ವಾಚಾರ್ಯರಿಂದ ಆಚರಿಸಿ ಬಂದಿರುವ ಶಿವಶಾಸ್ತ್ರೋಕ್ತ ಆಚಾರವನ್ನು ಉಪದೇಶಿಸಲಿ. ಅದರಿಂದ ಎಲ್ಲ ಲೋಕಗಳಲ್ಲಿ ಸಮ್ಮಾನವಾಗುತ್ತದೆ. ಆಚಾರ್ಯ ಪದವಿಯನ್ನು ಪ್ರಾಪ್ತ ಮಾಡಿಕೊಂಡ ಪುರುಷನು ಶಿವಶಾಸ್ತ್ರೋಕ್ತ ಲಕ್ಷಣಗಳಿಗನುಸಾರ ಪ್ರಯತ್ನಪೂರ್ವಕ ಶಿಷ್ಯರನ್ನು ಪರೀಕ್ಷಿಸಿ ಅವರ ಸಂಸ್ಕಾರ ಮಾಡಿ ಅನಂತರ ಅವರಿಗೆ ಶಿವಜ್ಞಾನದ ಉಪದೇಶ ನೀಡಲಿ. ಹೀಗೆ ಅವನು ಆಯಾಸವಿಲ್ಲದೆ ಶೌಚ, ಕ್ಷಮೆ, ದಯೆ, ಅಸ್ಪೃಹೆ ಅಂದರೆ ಕಾಮನಾ ತ್ಯಾಗ, ಅನಸೂಯೆ, ಈರ್ಷೆಯ ತ್ಯಾಗ ಮುಂತಾದ ಗುಣಗಳನ್ನು ಪ್ರಯತ್ನಪೂರ್ವಕ ತನ್ನೊಳಗೆ ಸಂಗ್ರಹಿಸಲಿ. ಹೀಗೆ ಆ ಶಿಷ್ಯನಿಗೆ ಆದೇಶವನ್ನು ಕೊಟ್ಟು ಮಂಡಲದಿಂದ ಶಿವನನ್ನು, ಶಿವಕಲಶಗಳನ್ನು ಹಾಗೂ ಅಗ್ನಿಯನ್ನು ವಿಸರ್ಜಿಸಿ ಅವನು ಸದಸ್ಯರನ್ನು ಪೂಜಿಸಿ ದಕ್ಷಿಣಾದಿಗಳಿಂದ ಸತ್ಕರಿಸಲಿ. ಅಥವಾ ತನ್ನ ಗಣಗಳ ಸಹಿತ ಗುರುವು ಒಟ್ಟಿಗೆ ಎಲ್ಲ ಸಂಸ್ಕಾರಗಳನ್ನು ಮಾಡಲಿ. ಎರಡು ಅಥವಾ ಮೂರು ಸಂಸ್ಕಾರ ಮಾಡುವುದಿದ್ದರೆ ಅದಕ್ಕಾಗಿ ವಿಧಿಯನ್ನು ಆದೇಶಿಸಲಾಗುತ್ತದೆ. ಮೊದಲೇ ಆದ್ವಶುದ್ಧಿಯ ಪ್ರಕರಣದಲ್ಲಿ ಹೇಳಿದಂತೆ ಕಲಶಗಳನ್ನು ಸ್ಥಾಪಿಸಲಿ. ಅಭಿಷೇಕವಿಲ್ಲದೆ ಸಮಯಾಚಾರದ ದೀಕ್ಷೆಯ ಎಲ್ಲ ಕರ್ಮಗಳನ್ನು ಮಾಡಿ ಶಿವನನ್ನು ಪೂಜಿಸಿ ಆದ್ವಶೋಧನ ಮಾಡಲಿ. ಆದ್ವಶುದ್ಧಿಯಾದ ಬಳಿಕ ಪುನಃ ಮಹಾದೇವನ ಪೂಜೆ ಮಾಡಲಿ. ಬಳಿಕ ಹವನ ಮತ್ತು ಮಂತ್ರತರ್ಪಣ ಮಾಡಿ ದೀಪನ ಕರ್ಮ ಮಾಡಲಿ. ಮಹೇಶ್ವರನ ಅಪ್ಪಣೆಯನ್ನು ಪಡೆದು ಶಿಷ್ಯನ ಕೈಯಲ್ಲಿ ಮಂತ್ರ ಸಮರ್ಪಣಾ ಪೂರ್ವಕ ಉಳಿದ ಕಾರ್ಯ ಮಾಡಲಿ. ಅಥವಾ ಸಂಪೂರ್ಣ ಮಂತ್ರ ಸಂಸ್ಕಾರವನ್ನು ಕ್ರಮವಾಗಿ ಅನುಚಿಂತನ ಮಾಡಿ ಗುರುವು ಅಭಿಷೇಕದವರೆಗೆ ಅಧ್ವಶುದ್ಧಿಯ ಕಾರ್ಯವನ್ನು ನೆರವೇರಿಸಲಿ. ಅಲ್ಲಿ ಶಾಂತ್ಯಾತೀತ ಮೊದಲಾದ ಕಲೆಗಳಿಗಾಗಿ ಯಾವ ವಿಧಿಯ ಅನುಷ್ಠಾನ ಮಾಡಲಾಗಿದೆಯೋ ಅದೆಲ್ಲ ವಿಧಾನವನ್ನು ಮೂರು ತತ್ವಗಳ ಶುದ್ಧಿಗಾಗಿಯೂ ಕರ್ತವ್ಯವಾಗಿದೆ. ಶಿವತತ್ವ, ವಿದ್ಯಾತತ್ವ ಮತ್ತು ಆತ್ಮತತ್ವ ಇವು ಮೂರು ತತ್ವಗಳೆಂದು ಹೇಳಲಾಗಿದೆ. ಶಕ್ತಿಯಲ್ಲಿ ಮೊದಲಿಗೆ ಶಿವನ ಮತ್ತು ವಿದ್ಯೆಯ ಹಾಗೂ ಬಳಿಕ ಅವನ ಆತ್ಮದ ಆವಿರ್ಭಾವವಾಗಿದೆ. ಶಿವನಿಂದ ಶಾಂತ್ಯಾತೀತತ್ವ ವ್ಯಾಪ್ತವಾಗಿದೆ. ಅದರಿಂದ ಶಾಂತಿಕಲಾದ್ವ, ಅದರಿಂದ ವಿದ್ಯಾಕಲಾದ್ವ, ವಿದ್ಯೆಯಿಂದ ಪರಿಶಿಷ್ಟ ಪ್ರತಿಷ್ಠಾಕಲಾದ್ವ ಮತ್ತು ಅದರಿಂದ ನಿವೃತ್ತಿ ಕಲಾದ್ವ ವ್ಯಾಪ್ತವಾಗಿದೆ. ಶಿವಶಾಸ್ತ್ರದ ಪಾರಂಗತ ಜ್ಞಾನಿ ಪುರುಷರು ಮಂತ್ರ ಮೂಲಕ ಶಾಂಭವ ಅಂದರೆ ಶೈವ ಸಂಸ್ಕಾರದ ದುರ್ಲಭತೆಯನ್ನು ತಿಳಿದು ಶಾಕ್ತ ಸಂಸ್ಕಾರವನ್ನು ಪ್ರತಿಪಾದಿಸುತ್ತಾರೆ. ಶ್ರೀಕೃಷ್ಣನೇ, ಈ ಪ್ರಕಾರ ನಾನು ನಿನಗೆ ಸಂಪೂರ್ಣವಾಗಿ ಈ ಚತುರ್ವಿಧ ಸಂಸ್ಕಾರ ಕರ್ಮವನ್ನು ವರ್ಣಿಸಿದೆ. ಈಗ ಇನ್ನೇನು ಕೇಳಬೇಕೆಂದಿರುವೆ? ಇಲ್ಲಿಗೆ ಅಧ್ಯಾಯ ಇಪ್ಪತ್ತು ಸಂಪೂರ್ಣವಾಯಿತು.